ಬೆಣ್ಣೆಹಳ್ಳಿ ಇಂಚಗೇರಿ ಮಾಧವಾನಂದ ಮಠಕ್ಕೆ 10 ಲಕ್ಷ ರೂಪಾಯಿ ಅನುದಾನ: ಈರಣ್ಣ ಕಡಾಡಿ. ಬೆಣ್ಣೆಹಳ್ಳಿಯ ಶ್ರೀ ಇಂಚಗೇರಿ ಮಾಧವಾನಂದ ಮಠದ ಪ್ರಸಾದ ನಿಲಯ ನಿರ್ಮಾಣಕ್ಕಾಗಿ ಸಂಸದರ ಅನುದಾನದಲ್ಲಿ 10 ಲಕ್ಷ ರೂಪಾಯಿಗಳ ಅನುದಾನ ಬಿಡುಗಡೆ ಮಾಡಲಾಗಿದೆ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ತಿಳಿಸಿದರು. ಚಿಕ್ಕೋಡಿ ತಾಲೂಕಿನ ಬೆಣ್ಣೆಹಳ್ಳಿಯ ಶ್ರೀ ಇಂಚಗೇರಿ ಮಾಧವಾನಂದ ಮಠದ ಪ್ರಸಾದ ನಿಲಯ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಬೆಣ್ಣೆಹಳ್ಳಿಯ ಸಾರ್ವಜನಿಕರ ಉಪಯೋಗಕ್ಕಾಗಿ ಈ ಅನುದಾನವನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಬೇಕು ಎಂದರು. ಆಧ್ಯಾತ್ಮವೆಂದರೆ ಎಲ್ಲವನ್ನ ಮರೆತು ಭಕ್ತಿಯಲ್ಲಿ ಮಿಂದೇಳುವುದು. ದೇಶದ ವಿಭಿನ್ನ ಸಂಸ್ಕೃತಿಗಳಲ್ಲಿಯೂ ಏಕತೆಯನ್ನ ಕಾಣಬಹುದು. ನೂರಾರು ಪರಂಪರೆಗಳಿದ್ದರೂ ತಿರುಳು ಒಂದೇ, ಶಾಂತಿ, ಸಹಜ ಜೀವನ. ಸಂಪ್ರದಾಯ ಬೇರೆಯಾದರೂ ಎಲ್ಲರ ಉದ್ದೇಶ ಒಂದೇ, ಧರ್ಮ. ಜೀವನದಲ್ಲಿ ಭಕ್ತಿ ಅಳವಡಿಸಿಕೊಂಡು ಪುಣ್ಯದ ದಾರಿಯಲ್ಲಿ ಸಾಗಲು ಆಧ್ಯಾತ್ಮಿಕ ಒಳ್ಳೆಯ ಮಾರ್ಗ ಎಂದರು.
ಎಲ್ಲವನ್ನೂ ಮರೆತು ಭಗವಂತನಲ್ಲಿ ಲೀನ ಆಗಲಿಕ್ಕೆ ನಮ್ಮನ್ನು ನಾವು ಮತ್ತೆ ಕೊಡ್ಬೇಕಾಗೈತಿ. ಅದು ಆಧ್ಯಾತ್ಮ ಅವಾಗನ ಅವ್ರಿಗೆ ಹಿಡಿಸ್ತದ ಮತ್ತು ತಿಳಿತದ. ಗಡಬಡಿ ಮಾಡೋರಿಗೆ ಇಲ್ಲಿ ಇದ್ದ ಅಲ್ಲಿ ಶರೀರ ಇಲ್ಲಿ, ನನ್ನ ಚಿತ್ತ ಅಲ್ಲಿ ಆತಂದ್ರೆ ಅದು ತಿಳಿಯಂಗಿಲ್ಲ ಆಧ್ಯಾತ್ಮ. ನಿಮಗೆ ಯಾರಿಗೂ ಆ ಚಿಂತೆ ಇಲ್ಲ, ನೀವು ಆರಾಮ್ ಕೂಡ್ಬೋದು. ಹೀಗಾಗಿ ನಡು ಡಿಸ್ಟರ್ಬ್ ಮಾಡುವಂಥದ್ದು ಆಯ್ತಂದ್ರೆ ಏಕತೆಯನ್ನ ಕಂಡಂಥ ದೇಶ. ಅನೇಕ ಸಂಪ್ರದಾಯ ಅದಾವ ನಮ್ಮೊಳಗೆ. ಈಗ ಹೆಂಗ ಇಂಚಗೇರಿ ಸಂಪ್ರದಾಯ ಅಂತ ಹೇಳಿ ನಾವು ಕರಿತೀವಿ, ಆ ರೀತಿ ಅನೇಕ ಸಂಪ್ರದಾಯಗಳು ಈ ದೇಶದೊಳಗೆ ಬೆಳೆದು ಬಂದವು. ಅದು ದ್ವೈತ ಸಂಪ್ರದಾಯ ಇರ್ಬೋದು, ಅದ್ವೈತ ಸಂಪ್ರದಾಯ ಇರ್ಬೋದು, ಸಿದ್ಧಾರೂಢರ ಪರಂಪರೆ ಇರ್ಬೋದು. ಹಿಂಗೆ ಹೇಳ್ತಾ ಹೋದ್ರೆ ನೂರಾರು ಪರಂಪರೆಗಳು ಈ ದೇಶದೊಳಗೆ ಹುಟ್ಟಿದಾವ. ಅವರೆಲ್ಲರದು ಒಂದೇ ತತ್ವ ಏನಂತಂದ್ರೆ, ನಾವು ಶಾಂತಿಯಿಂದ ಇರಬೇಕು, ಎಲ್ಲರೂ ಸಹಬಾಳ್ವೆಯಿಂದ ಇರಬೇಕು, ಎಲ್ಲರೂ ಪರಸ್ಪರ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅನ್ನೋದು ಎಲ್ಲರದು ಆಧ್ಯಾತ್ಮದ ಒಟ್ಟು ತಿರುಳಾಗಿದೆ. ಹೀಗಾಗಿ ನಾವು ದೇಶ ಅಂದ್ಕೂಡಲೇ ನೋಡ್ತೀವಿ, ನಾವಿರೋದು ಕರ್ನಾಟಕದಲ್ಲಿ. ಆದ್ರೆ ನಾವು ತೀರ್ಥಯಾತ್ರೆ ಮಾಡೋ ಸಂದರ್ಭದೊಳಗೆ ಚಾರ್ಧಾಮ್ ಅಂತೀವಿ ನಾವು. ಯಾವ ನಮ್ಮ ಜನ ಹಂಬಲಿಸ್ತಾರ ಮತ್ತು ಎಲ್ಲ ಕಡೆ ಹೋಗ್ತಾರೆ. ಕಾರಣ ಏನು? ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಸಂಪ್ರದಾಯ ಬೇರೆ ಅದ, ಆದ್ರೆ ಉತ್ತರಾಖಂಡದಲ್ಲಿರ್ತಕ್ಕಂಥ ಆ ಜನರ ಸಂಪ್ರದಾಯನ ಬೇರೆ ಅದ. ರಾಮೇಶ್ವರದಲ್ಲಿ ತಮಿಳುನಾಡಿನಲ್ಲಿರ್ತಕ್ಕಂಥ ಆ ಜನರ ಸಂಪ್ರದಾಯನ ಬೇರೆ ಅದ. ಜಗನ್ನಾಥಪುರಿಯಲ್ಲಿರ್ತಕ್ಕಂಥ ಒರಿಸ್ಸಾದಲ್ಲಿರ್ತಕ್ಕಂಥ ಸಂಪ್ರದಾಯ ಬೇರೆನೇ ಅದ. ಈ ನಾಲ್ಕು ದಿಕ್ಕಿನೊಳಗೆ ನಾಲ್ಕು ನಮೂನಿ ಸಂಪ್ರದಾಯ ಇದ್ರೂ ಕೂಡ ನಾವು ಎಲ್ಲರೂ ಅದನ್ನು ನಂಬ್ತೀವಿ, ಅದನ್ನು ಒಪ್ತೀವಿ, ಅದನ್ನು ಅನುಕರಣೆ ಮಾಡ್ತೀವಿ ಎಲ್ಲರೂ.
ಕಾರ್ಯಕ್ರಮದಲ್ಲಿ ಮಾಜಿ ಬಿಜೆಪಿ ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ದುಂಡಪ್ಪ ಬೆಂಡೆವಾಡೆ ಮಾತನಾಡಿ, ಇಂಚಗೇರಿ ಸಂಪ್ರದಾಯ ಮಠಗಳ ಸೇವಾ ಚಟುವಟಿಕೆಗಳನ್ನು ಕೊಂಡಾಡುವ ಮೂಲಕ ಪ್ರಸಾದ ನಿಲಯಕ್ಕೆ ಅನುದಾನ ನೀಡಿರುವ ಈರಣ್ಣ ಕಡಾಡಿ ಅವರನ್ನು ಅಭಿನಂದಿಸಿ ಮತ್ತೊಮ್ಮೆ ರಾಜ್ಯಸಭೆ ಸದಸ್ಯರಾಗಿ ಆಯ್ಕೆ ಮಾಡಿ ಸಮಾಜ ಸೇವೆ ಮಾಡಲು ಅವಕಾಶ ನೀಡಬೇಕು ಎಂದರು.
ಅವರ ಪ್ರೀತಿಲೇ ಕರೆದು ಇವತ್ತು ಪೂಜಾ ಮಾಡಿದಾರ. 2-3 ತಿಂಗಳದಾಗ ಕೆಲಸ ಮುಗಿಸ್ಕೊಡ್ರಿ ಅಂತೇಳಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಾರ. ಅದಕ್ಕೆ ಅವರಿಗೆ ನಮ್ಮ ಗ್ರಾಮದ ವತಿಯಿಂದ ಈ ಸಾಂಪ್ರದಾಯ ಗುರುಗಳ ಪರವಾಗಿ ಅಭಿನಂದನೆಗಳನ್ನು ಹೇಳೋ ಸಲುವಾಗಿ ನಾ ಎದ್ದಿದ್ದೇನೆ ಅಷ್ಟೇ. ಅವರು ಹೇಳಿದ್ರಿ, ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅವ್ರ ರೈತ ಮೋರ್ಚಾಕ್ಕೆ ಹೋದ್ರೆ ಮೊದಲು ನೀವು ಜಿಲ್ಲಾವಾಗಿದ್ರು ನಮ್ಮನ್ನು ಕರ್ಕೊಂಡಿದ್ರಿ ಪಾರ್ಟಿ ಜೊತೆ. ರೈತ ಮೋರ್ಚಾ ರಾಜ್ಯದ ಅಧ್ಯಕ್ಷರಾದಾಗ ನನ್ನ ರಾಜ್ಯದ ಉಪಾಧ್ಯಕ್ಷ ಮಾಡಿದವರು ಯಾರಪ್ಪ ಅಂದ್ರೆ ಈರಣ್ಣ ಕಡಾಡಿ ಅವರು. ನಾವೆಲ್ಲಿ ಹೋಗ್ತೇವಲ್ಲಿ ಮೊನ್ನೆ ಈ ದಿಲ್ಲಿಗೆ ಬಂದಿಲ್ಲ ಅಂತ ಬೈದ ದಿಲ್ಲಿಗೆ ಕರ್ಸ್ಕೊಂಡ್ರು. ಕರ್ಸ್ಕೊಂಡು 4-5 ದಿವಸ ನಮ್ಮ ಜೊತೆ ನಾ 2-3ನೇ ಸಲ ಫ್ಲೈಟ್ ಹತ್ಬೇಕಾದ್ರೆ ಈರಣ್ಣ ಕಡಾಡಿ ಅವರು ದಿಲ್ಲಿಯಿಂದ ಫ್ಲೈಟ್ನಾಗ ಕರ್ಕೊಂಡು ವಿನಂತಿ ಏನ್ ಮಾಡ್ಕೊಳ್ಳೋದಂದ್ರೆ ಈರಣ್ಣ ಕಡಾಡಿ ಅವ್ರಿಗೆ ಇನ್ನೊಂದ್ಸಲ ರಾಜ್ಯಸಭಾ ಸದಸ್ಯರಾಗುವಂತ ಗುರುವಿನ ಆಶೀರ್ವಾದ ಅವ್ರಿಗೆ ಆಗ್ಲಿ ಅಂತ ಹೇಳಿ ಎರಡು ಮಾತು ವಿರಾಮ ಇಡ್ತೇನೆ. ಜೈ ಗುರು.
ಈ ಸಂದರ್ಭದಲ್ಲಿ ಇಂಚಗೇರಿಯ ಮುಕುಂದ ಮಹಾರಾಜರು, ಬೆಳವಿಯ ಮೃತ್ಯುಂಜ ಮಹಾರಾಜರು, ರಾಮಣ್ಣ ಮಹಾರಾಜರು, ಅಪ್ಪ ಸಾಹೇಬ ಮಹಾರಾಜರು, ಸದಾಶಿವ ಮಹಾರಾಜರು, ನ್ಯಾಯವಾದಿ MI Bendewade ಸೇರಿದಂತೆ ಅನೇಕರು ಹಾಜರಿದ್ದರು.